ಧಾರವಾಡದ ಜಿಲ್ಲಾ ಪಂಚಾಯಿತಿ ಸಿಇಒ ಆದೇಶಕ್ಕೂ don't care. ವರ್ಗಾವಣೆ ಆಗಿದ್ರೂ ಕೂಡ ಕುರ್ಚಿಗಾಗಿ ಅಧಿಕಾರಿಗಳು ಕಿತ್ತಾಡ್ತಾ ಇದ್ದಾರೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಡಿಡಿ ಪೋಸ್ಟ್ ಸರೋಜಾ ಮತ್ತು ಗೋಪಾಲ್ ಲಮಾಣಿ ನಡುವೆ ಕಿತ್ತಾಟ. ನೋಡಿ, ಜುಲೈ ಒಂದನೇ ತಾರೀಕಿನಂದು ಡಿಡಿ ಸರೋಜಾ ಹಳಕಟ್ಟಿಗೆ ವರ್ಗಾವಣೆಯ ಆದೇಶ ಬಂದಿತ್ತು. ವರ್ಗಾವಣೆಯನ್ನ ಪ್ರಶ್ನೆ ಮಾಡಿಕೊಂಡು ಕೋರ್ಟ್ ಮೊರೆ ಹೋಗಿದ್ರು ಅಧಿಕಾರಿ. ವರ್ಗಾವಣೆಯ ಬಳಿಕ ಪ್ರಭಾರಿಯಾಗಿ ಗೋಪಾಲ್ ಲಮಾಣಿ ನೇಮಕ ಆಗ್ತಾರೆ. ಆರು ತಿಂಗಳ ಬಳಿಕ ನಿವೃತ್ತಿ ಇದೆ, ಇಲ್ಲೇ ಇರ್ತೀನಿ ಅಂತ ಹಳಕಟ್ಟಿಯವರು ವಾದ ಮಾಡ್ತಾ ಇದ್ದಾರೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಡಿಡಿ ಸರೋಜಾ ಸುಪ್ರೀಂ ಕೋರ್ಟ್ ನನ್ನ ಪರವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹಳಕಟ್ಟಿ ಇಲಾಖೆಗೆ ಸಂಬಂಧಪಟ್ಟಂತಹ ಸಹಿ ಮಾಡಬಾರ್ದು, ನಾನೇ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಲಮಾಣಿ ವಾದ ಮಾಡ್ತಾ ಇದ್ದಾರೆ. ಇಬ್ಬರು ಅಧಿಕಾರಿಗಳು ಕುರ್ಚಿಗೋಸ್ಕರ ಕಿತ್ತಾಡ್ತಾ ಇದ್ದಾರೆ. ಕ್ಯಾವಿಟ್ ಹಾಗೂ ಹೈಕೋರ್ಟ್ನಲ್ಲಿ ವರ್ಗಾವಣೆಯ ಪರ ಆದೇಶ. ಜಿಲ್ಲಾ ಪಂಚಾಯತ್ ಸಿಇಒ ಆದೇಶದ ಮೇರೆಗೆ ಪ್ರಭಾರಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀನಿ, ನನಗೆ ಕೆಲಸ ಮಾಡೋದಕ್ಕೆ ಬಿಡಿ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಇಬ್ಬರು ಅಧಿಕಾರಿಗಳ ಕಿತ್ತಾಟ ಜೋರಾಗಿದೆ.
Department regular post additional charge ಆಗಿ ಮೂವತ್ತನೇ ತಾರೀಕಿಂದ ನನಗೆ ಸಿ ಎಸ್ ಮೇಡಮ್ ಆರ್ಡ್ರ್ ಮಾಡಿದರು. ಮೂವತ್ತನೇ ತಾರೀಕು ತನಕ ಇಲ್ಲಿ ತನಕ ಈಗ ನನ್ನದೇ ಬ್ಯಾಕ್ವರ್ಡ್ ಕ್ಲಾಸ್ ಅಡಿಷನಲ್ ಚಾರ್ಜಾಗಿ ಕಂಟಿನ್ಯೂ ಇದ್ದೀನಿ. ಮುಂದೇನಾದ್ರು ಮೂಮೆಂಟ್ ಆರ್ಡರ್ ಚೇಂಜ್ ಬಂದರೆ ನಾನು ಚೇಂಜ್ ಆಗ್ತೀನಿ, ಅಲ್ಲಿವರೆಗೂ ನಾನೇ ಕಂಟಿನ್ಯೂ ಇರ್ತೀನಿ.
ಮತ್ತು ಈಗ ಮೇಡಮ್ ಅವ್ರು
ಮೇಡಮ್ ಅವರು ಅವ್ರೇನೋ ಸುಪ್ರೀಂ ಕೋರ್ಟ್ ಆರ್ಡ್ರ್ ಏನೋ ಸ್ಟೇಟಸ್ ಕೋ ಸಿಕ್ಕಿದೆ ನನಗೆ, ನಾನೇ ಕಂಟಿನ್ಯೂ ಆಗ್ತೇನೆ ಅಂತ ಬಂದಿದ್ದಾರೆ. ಬಟ್ ಇಲ್ಲಿ ಸಿ ಎಸ್ ಮೇಡಮ್ ಅದನ್ನು ಒಪ್ಪಿಲ್ಲ. ನನಗೆ ನಾನು ಕ್ಲಾರಿಟಿ ಕೇಳಿದಾಗ ಸಿ ಎಸ್ ಮೇಡಮ್ ನೀವೇ ಕಂಟಿನ್ಯೂ ಆಗಿ ಅಂತ ಹೇಳಿದ್ದಾರೆ ಹೇಳಿದ್ದಾರೆ.
ಹೇಳಿದ್ದಾರೆ. ಮತ್ತು ಈಗ ನಿಮ್ಗೆ ಅಧಿಕೃತ ಮತ್ತೇನಾರ ಲೆಟರ್ ಸಿ ಸಿ ಒ ಮೇಡಮಿಂದ ಕೊಟ್ಟಿದ್ದಾರೆ ಕಂಟಿನ್ಯೂ ಮಾಡಂಗೇನು?
ಇಲ್ಲ, ಅದೇ ಆರ್ಡ್ರ್ ಕಂಟಿನ್ಯೂ ಇದೆಯಲ್ಲ, ಮುಂದಿನ ಆದೇಶವರೆಗೆ ಇದೆ.
ಮತ್ತು ಈಗ ಮೇಡಮ್ ಅವರೆಲ್ಲ ಆಫೀಸಲ್ಲಿ ಎಲ್ಲದಕ್ಕೂ ಸಹಿ ಅದು ಮಾಡ್ಬೋದಾ?
ಸಹಿ ಇಲ್ಲ, ಮಾಡೋಕ್ಕೆ ಬರಲ್ಲ ಆ ರೀತಿ.
ಮತ್ತು ಈಗ ಅವ್ರು ನಾವು ಮಾಡ್ತೀವಿ ನಡೀ.
ಇಲ್ಲ ಇಲ್ಲ, ಹಾಗೆಲ್ಲ ಮಾಡೋಕ್ಕೆ ಬರಲ್ಲ, ಮಾಡಿದರೆ ಅದು ತಪ್ಪಾಗತ್ತೆ.
ಜುಲೈ ಒಂದನೇ ತಾರೀಕಿಗೆ ನಂದು ಏನಾಯಿತು, ಹಿರೇಕೆರೂರಿಗೆ ನನ್ಗೆ ಟ್ರಾನ್ಸ್ಫರ್ ಆಯಿತು. ಟ್ರಾನ್ಸ್ಫರ್ ಆದಮೇಲೆ ನಾನೇನು ಮಾಡಿದೆ, ಇಮಿಡಿಯೇಟಾಗಿ ಕೆ ಇ ಟಿಗೆ ಹೋದೆ ನಾನು. ಕೆ ಇ ಟಿ ಒಳಗೆ ನ ಸ್ಟೇ ಸಿಕ್ತು ನನಗೆ. ಅಲ್ಲಿಂದ ನಾನು ಕಂಟಿನ್ಯೂ ಆದೆ ಮತ್ತೆ ಇಲ್ಲಿ ಆ ಸ್ಟೇ ಮೇಲೆ. ಆಮೇಲೆ ಆಯಿತು, ಕೆ ಇ ಟಿ ಒಳಗೆ ನಂದು ಕೇಸು ರಿಜೆಕ್ಟ್ ಆಯಿತು ನಂದು. ಆಮೇಲೆ ನಾನು ಇಲ್ಲೇ ನಮ್ಮದು ಧಾರವಾಡ ಹೈಕೋರ್ಟ್ಗೆ ಹೋದೆ. ಹೈಕೋರ್ಟ್ನೊಳಗೆ ಮತ್ತೆ ನಂಗೆ ಸ್ಟೇ ಸಿಕ್ತು ನನಗೆ. ಆ ಸ್ಟೇ ಸಿಕ್ಕ ಮೇಲೆ ಮತ್ತೆ ಆ್ಯಸ್ it is ನಾನು ಬಂದು ಇಲ್ಲಿ ಕೆಲಸ ಮಾಡ್ತಾಯಿದ್ದೆ. ನಾನು ಕೆಲಸ ಮಾಡ್ತಿರುವಾಗ ಇನ್ ಬಿಟ್ವೀನ್ ಏನ ಏನ ಏನಾಯಿತು ನನಗೆ ಮತ್ತೆ ನ ಒಂದನೇ ತಾರೀಕು ಯಾವುದು ಡಿಸೆಂಬರ್ ಒಂದಕ್ಕೆ ಮತ್ತು ಹೈಕೋರ್ಟಲ್ಲಿ ನಂದು ಕೇಸು ರಿಜೆಕ್ಟ್ ಆಗಿ ಅದ್ರೊಳಗೆ ಏನು ಕೊಟ್ಟರು ಅಂತ ಹೇಳಿದ್ರೆ, ಈ ಪ್ಲೇಸಿಗೆ ಯಾರಾದರೂ ಪರ್ಮನೆಂಟ್ ಸಿಬ್ಬಂದಿನ ಹಾಕಬೇಕು, ಪ್ರಭಾರ ಚಾರ್ಜ್ಗಳನ್ನು ಹಾಕಬೇಡ್ರಿ, ಇದು ವ್ಯವಸ್ಥೆ ಆಗಬಾರ್ದು. ಮತ್ತು ನಂದು ರಿಟೈರ್ಡ್ ಸಮಿತಿ ಇರೋದ್ರಿಂದ, ಅವ್ರು ಏಜ್ಡ್ ಪರ್ಸನ್ ಇರೋದ್ರಿಂದ ಅವ್ರಿಗೆ ಇಲ್ಲೇ ಧಾರವಾಡ ಜಿಲ್ಲಾದಲ್ಲಿ ಎಲ್ಲಾದರೂ ಒಂದು ಅನುಕೂಲ ಮಾಡಿಕೊಡ್ರಿ ಅಂತ ಕೋರ್ಟ್ ಆದೇಶ ಆಯಿತು. ನಾನು ಹಾಗೆ ಆಗಿ ಒಂದನೇ ತಾರೀಕಿಗೆ ಆರ್ಡ್ರ್ ಆದರೂ ಕೂಡ ನಾನು ಹದಿನೈದನೇ ತಾರೀಕಿನ ತನಕ ನಾನು ಏನಾಯಿತು, ನಾನು ಕಂಟಿನ್ಯೂ ಆದೆ. ಮತ್ತು ನಂಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು, ಅಥವಾ ಶುಗರು ಮತ್ತು ಬಿ ಪಿ ಜಾಸ್ತಿ ಆಗಿತ್ತು. ಮತ್ತು ನನ್ನ ದೇವಸ್ಥಾನಕ್ಕೆ ಅದೆಲ್ಲ ಹೋಗೋದಿತ್ತು ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, ರಜೆ ಹಾಕಿದ್ದೆ. ನಾನು ರಜೆ ಹಾಕಿ ಹೋಗಿದ್ದೆ ನಾನು ಹತ್ತು ದಿವಸ. ಆಮೇಲೆ ಮತ್ತೆ ನನಗೆ ಕಂಟಿನ್ಯೂ ಮತ್ತೆ ಮೂವತ್ತೊಂದರ ತನಕ ರಜೆ ಕಂಟಿನ್ಯೂ ಮಾಡಿದೆ. ಇಪ್ಪತ್ತನೇ ತಾರೀಕಿಗೆ ಮೇಡಮ್ ಏನು ಹಾಕಿದ್ರು, ನಾನು ರಜೆ ಅವಧಿಯೊಳಗೆ ಪ್ರ ಪ್ರಭಾರ ಚಾರ್ಜ್ ಹಾಕಿದರು. ಯಾರಿಗೆ? ಗೋಪಾಲ ಲಮಾಣಿ ಅವರಿಗೆ. ನಾನೇನು.
ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗೋಪಾಲ್ ಕುಲಕರ್ಣಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಗೋಪಾಲ್, ನೋಡ್ತಾ ಇದೀವಿ ಇಬ್ಬರು ಅಧಿಕಾರಿಗಳ ಕಿತ್ತಾಟ. ಅಟ್ಲೀಸ್ಟ್ ಉನ್ನತ ಅಧಿಕಾರಿಗಳು ಏನು ಸಿಇಒ ನಾನೇ ಮುಂದುವರಿರಿ ಅಂತ ಹೇಳಿದ್ದಾರಲ್ಲ, ಅವರಾದ್ರೂ ಇದನ್ನ ಬಗೆಹರಿಸಬಾರ್ದ ಮಧ್ಯಪ್ರವೇಶ ಮಾಡಿ? ಸೊ ಎಲ್ಲಿವರೆಗೂ ಮುಂದುವರಿಯುತ್ತೆ ಇದೇ ಈ ಜಟಾಪಟಿ ಹಾಗಾದ್ರೆ ಅಂತ?
ಖಂಡಿತವಾಗಿಯೂ ಶಿಲ್ಪ, ಏನು ಈಗ ಇಬ್ಬರು ಅಧಿಕಾರಿಗಳ ನಡುವೆ ಒಂದು ಕುರ್ಚಿಗಾಗಿ ಕಿತ್ತಾಟ ನಡೆದಿರುವಂತದ್ದು. ಏನು ಧಾರವಾಡ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಡಿಡಿ ಸರೋಜ ಹಳಕಟ್ಟಿ ಮತ್ತು ಏನು ಮೈನಾರಿಟಿ ಇಲಾಖೆ ಡಿಡಿ ಆಗಿರ್ತಕ್ಕಂಥ ಗೋಪಾಲ್ ಲಮಾಣಿ ಅವರ ನಡುವೆ ಇದೀಗ ಕುರ್ಚಿಗಾಗಿ ಕಿತ್ತಾಟ ನಡೆದಿರುವಂತದ್ದು. ಏನು ಒಂದು ಏಳರಂದು ಎರಡ್ ಸಾವಿರದ ಹದಿಮೂ ಇಪ್ಪತ್ತ್ ಮೂರರಂದು ಕೂಡ ಸರ್ಕಾರ ಏನು ಸರೋಜ ಹಳಕಟ್ಟಿ ಅವರ ವರ್ಗಾವಣೆ ಮಾಡಿ ಅನ್ನುವ ಆದೇಶವನ್ನ ಮಾಡ್ತದೆ. ಆದೇಶವನ್ನ ಮಾಡಿದಂತ ಸಂದರ್ಭದಲ್ಲಿ ಕೂಡ ವರ್ಗಾವಣೆಯನ್ನ ಪ್ರಶ್ನಿಸಿ ಏನು ಸರೋಜ ಹಳಕಟ್ಟಿ ಅವರು ಕೋರ್ಟ್ ಮೊರೆಯನ್ನ ಹೋಗ್ತಾರೆ. ಮೊರೆ ಹೋದಂತ ಸಂದರ್ಭದಲ್ಲಿ ಕೇವಿಯಟ್ ಆಗಿರ್ಬೋದು ಮತ್ತು ವರ್ಗಾವಣೆಯಲ್ಲಿ ಕೇವಿಯಟ್ ಹೈಕೋರ್ಟ್ ನಲ್ಲಿ ಕೂಡ ವರ್ಗಾವಣೆ ಪರವಾಗಿ ಆದೇಶ ಬಂದಂತ ಸಂದರ್ಭದಲ್ಲಿ ವರ್ಗಾವಣೆ ಬಳಿಕ ಪ್ರಭಾರಿಯಾಗಿ ಅಲ್ಪಸಂಖ್ಯಾತ ಇಲಾಖೆ ಡಿಡಿಯನ್ನ ಗೋಪಾಲ್ ಲಮಾಣಿಯನ್ನು ಪ್ರಭಾರಿಯಾಗಿ ನೇಮಕವನ್ನ ಮಾಡಿ ಜಿಲ್ಲಾ ಪಂಚಾಯತ್ ಸಿ ಅವರು ಆದೇಶವನ್ನ ಮಾಡಿರ್ತಾರೆ. ಆದೇಶಕ್ಕೆ ಇದೀಗ ಒಬ್ರು ಸುಪ್ರೀಂ ಕೋರ್ಟ್ ನಲ್ಲಿ ಇದೀಗ ಆದೇಶವನ್ನು ಪಡೆದುಕೊಂಡು ಬಂದಿರತಕ್ಕಂತ ಸರೋಜ ಹಳಕಟ್ಟಿ ಅವರು ಒಂದೆಡೆ ನಾನೇ ಅಧಿಕಾರಿ ಅಂತ ಹೇಳ್ಕೊಳ್ತಾ ಇದ್ರೆ, ಇನ್ನೊಂದ್ ಕಡೆ ನನಗೆ ಜಿಲ್ಲಾ ಪಂಚಾಯತ್ ಆದೇಶ ಇದೆ, ನಾನೇ ಅಧಿಕಾರಿಯಾಗಿ ಮುಂದುವರಿತೇನೆ ಅನ್ನುವಂತ ಒಂದು ಮಾತನ್ನು ಕೂಡ ಇದೀಗ ಗೋಪಾಲ್ ಲಮಾಣಿ ಅವರು ಹೇಳ್ತಿರುವಂತದ್ದು. ಈಗಾಗಲೇ ಕೂಡ ಇಬ್ಬರ ಕಿತ್ತಾಟದ ನಡುವೆ ಇದೀಗ ಜಿಲ್ಲಾ ಪಂಚಾಯತ್ ಸಿ ಅವರು ಸರ್ಕಾರಕ್ಕೆ ಒಂದು ನಿರ್ದೇಶನ ನೀಡುವಂತೆ ಒಂದು ಪತ್ರವನ್ನ ಬರೆದಿರುವಂತದ್ದು. ಸರ್ಕಾರ ನಿರ್ದೇಶನ ಯಾವ ರೀತಿ ನೀಡುತ್ತೆ ಅದರ ಮುಂದೆ ಮುಂದುವರಿಯುವುದಾಗಿ ಇದೀಗ ಜಿಲ್ಲಾ ಪಂಚಾಯತ್ ಸಿ ಅವರು ಹೇಳ್ತಿರುವಂತದ್ದು. ಶಿಲ್ಪ.
ಓಕೆ, ಧನ್ಯವಾದ ವಿಠಲ್ ಡೀಟೇಲ್ಸ್ಗಾಗಿ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.